ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರೇ ಬೆಳವಡಿಯ ಮಲ್ಲಮ್ಮ. ಜಗತ್ತಿನಲ್ಲಿಯೇ ಪ್ರಪ್ರಥಮ ಮಹಿಳಾ ಸೈನ್ಯವನ್ನು ಕಟ್ಟಿ ಹೋರಾಡಿ ಸ್ವಾಭಿಮಾನದ ಕಿಚ್ಚನ್ನು ಹೊತ್ತಿಸಿದ ವೀರರಾಣಿ ಬೆಳವಡಿಯ ಮಲ್ಲಮ್ಮ.
ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ವೀಕ್ಷಕರಿಗೆ, ಬೆಳವಡಿ ಮಲ್ಲಮ್ಮನ ಏನು ಉತ್ಸವ ನಡೀತದೆ. ಈ ಸಂದರ್ಭದಲ್ಲಿ ಸಮಸ್ತ ವೀಕ್ಷಕರಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಾವು ಬೆಳವಡಿ ಮಲ್ಲಮ್ಮನ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಬೆಳವಡಿ ಗ್ರಾಮದಲ್ಲಿದ್ದೇವೆ. ಇವತ್ತು ವಿಶೇಷವಾಗಿ ಬೆಳವಡಿ ಮಲ್ಲಮ್ಮನ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಹೆಚ್ಚಿಗೆ ಪಾಲ್ಗೊಂಡು ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಇವತ್ತು ರಾಷ್ಟ್ರೀಯ ಮಹಿಳಾ ದಿನಾಚರಣೆಯೂ ಕೂಡ ಇಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಏನು ವಿವಿಧ ಕ್ಷೇತ್ರಗಳಲ್ಲಿ ಇವತ್ತು ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಒಬ್ಬ IPS ಅಧಿಕಾರಿ ಆಗಿರ್ಬೋದು, IAS ಅಧಿಕಾರಿ ಆಗಿರ್ಬೋದು, ದಿನಗೂಲಿ ಒಬ್ಬ ಕೂಲಿ ಕಾರ್ಮಿಕರಾಗಿಯೂ ಕೂಡ ಇವತ್ತು ಮಹಿಳೆಯರು ತಮ್ಮ ಮೇಲುಗೈಯನ್ನ ಸಾಧಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಮಹಿಳೆಯರನ್ನ ವಿವಿಧ ಕ್ಷೇತ್ರದಲ್ಲಿ ಇದ್ದಂಥ ಮಹಿಳೆಯರನ್ನ ಗುರುತಿಸಿ ಆ ತಾಯಂದಿರನ್ನ ಇವತ್ತು ಪರಿಚಯಿಸುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಡುವಂತ ಯಾರಾದರೂ ಗುರುಗಳಿದ್ರೆ ಅದು ಗುರುಮಾತೆಯರು. ಅವರನ್ನ ಒಂದು ಮಾತಾಡಿಸಿ ಈ ಒಂದು ಸಮಾಜಕ್ಕೆ ಒಳ್ಳೆಯವರಿಂದ ಏನೇನು ವಿಚಾರಗಳಿದೆ ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀವಿ. ಅಮ್ಮ ನಮಸ್ಕಾರ. ತಾವು ಈಗ ಒಂದು ಬೆಳವಡಿಯ ಒಂದು ಶಾಲೆಯಲ್ಲಿ ಗುರುಮಾತೆಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ. ತಮ್ಮ ಕೈಯಲ್ಲಿ ಸಹಸ್ರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡಿ ತಮ್ಮ ಜೀವನವನ್ನ ರೂಪಿಸಿಕೊಳ್ತಾ ಇದ್ದಾರೆ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ, ಈ ಕುರಿತು ತಾವು ಏನು ಹೇಳಿಕೆ ಇಷ್ಟಪಡ್ತೀರಿ?
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಐತಿ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಷೆಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಪ್ರತಿಯೊಂದು ರಂಗದಲ್ಲಿ ಮಹಿಳೆಯರು ಭಾಳಷ್ಟು ಪಾಲ್ಗೊಳ್ತಿದ್ದಾರೆ ಮತ್ತು ಪುರುಷರಿಗಿಂತ ಸ್ತ್ರೀಯರ ಕೈಯೇನೇ ಮೇಲುಗೈ ಅಂತ ಹೇಳ್ತೀನಿ. ಆದ್ದರಿಂದ ಹೆಣ್ಣು ಮಕ್ಕಳು ನಾವು ಅಬಲಿಯರಲ್ಲ, ಸಬಲಿಯರು. ಹೀಗಾಗಿ ನಾವು ಧೈರ್ಯದಿಂದ ಮುನ್ನುಗ್ಗಿ ಯಾವುದೇ ಒಂದು ಸಂಶಯಾಸ್ಪದದಲ್ಲಿ, ಅನುಮಾನಾಸ್ಪದದಲ್ಲಿ ಬೇರೆ ಯಾರಾದರೂ ನಮ್ಮನ್ನ ಕಂಡ್ರೂ ನಾವು ಧೈರ್ಯದಿಂದ ಮುನ್ನುಗ್ಗಿ ಅದನ್ನು ಸಾಧಿಸೇ ಸಾಧಿಸ್ತೀವಿ ಅಂತ ಹೇಳಿ ಬೆಳವಡಿ ಮಲ್ಲಮ್ಮನ ಥರ ನಾವು ಕೂಡ ಆಗ್ತೀವಿ ಅಂತ ಹೇಳಿ ನಾನು ಹೆಣ್ಣು ಮಕ್ಕಳಿಗೆ ಭಾಳಷ್ಟು ಪ್ರಶಸ್ತಿ ಕೊಡ್ತೀನಿ. ಹಾಗಾಗಿ ಹೆಣ್ಣು ಮಕ್ಕಳು ಎಲ್ಲರೂ ಪ್ರತಿಯೊಂದು ರಂಗದಲ್ಲಿ ಧೈರ್ಯದಿಂದ ಮುನ್ನುಗ್ತಿರ್ಬೇಕು ಹಾಗೂ ಅವ್ರು ಏನಂತ ಹೇಳಿ ಸಾಧನೆ ಮಾಡಿ ತೋರಿಸ್ಬೇಕಂತ ಹೇಳಿ ನಾನು ಎಲ್ಲ ಹೇಳ್ತೀನಿ.
ಧನ್ಯವಾದಗಳು.
ಜಿನಿ ಪಾಟೀಲ್, ನಾನು ಅಟೆಂಡರ್ ಆಗಿ ಕೆಲಸ ಮಾಡುತ್ತೇನೆ ಹಾಗೂ ಈ ಬೆಳವಡಿ ಮಲ್ಲಮ್ಮ ಸ್ಕೂಲ್ ಒಳಗೆ ನಾನು ಕೆಲಸ ಅಟೆಂಡರ್ ಆಗಿ ನಡೆಸುತ್ತಿದ್ದೇನೆ. ನನ್ನ ಎರಡು ಮಾತುಗಳಲ್ಲಿ ತಪ್ಪಾದರೆ ಕ್ಷಮಿಸಬೇಕು. ಇಲ್ಲಿ ರೈತರು ಬರ್ತಾರೆ ಹಾಗೂ ಮಕ್ಕಳು ಬರ್ತಾರೆ, ಯಾರೋ ವೈದ್ಯ ವೃದ್ಧಾಪಿಗಳು ಬಂದರೂ ಅವರನ್ನು ಒಳಗೆ ಕರೆದು ನಾನು ಕುಂದಿರಿಸಬೇಕಾಗುತ್ತೆ. ಹಾಗೂ ನನಗೇನು ಕರ್ತವ್ಯ ಐತೆ ಅದನ್ನು ನಾನು ಸರಿಯಾಗಿ ನಿಭಾಯಿಸ್ತೇನೆ. ಇಲ್ಲಿ ಸ್ಕೂಲಲ್ಲಿ ಬರುವ ಹೆಣ್ಣು ಮಕ್ಕಳು ನನ್ನ ಮಕ್ಕಳೆಂದು ನಾನು ಸೇವೆ ಮಾಡುತ್ತೇನೆ. ಈ ನೌಕರಿ ಬಗ್ಗೆ ನನಗೆ ಹೆಮ್ಮೆ ಇದೆ ಹಾಗೂ ನನಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಇದು ನಮ್ಮ ಸ್ಕೂಲು ಅಲ್ಲ, ನನ್ನ ಮನೆ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡುತ್ತೇನೆ.
ರೀ ನಾನು ರೀ 180 ಮಕ್ಕಳಿಗೆ ಬಿಸಿ ಊಟವನ್ನು ಬೆಳಗ್ಗೆ 9:30ಗೆಂದು ಬಂದು ಬಿಸಿ ಊಟವನ್ನು ನೀಡುತ್ತಿದ್ದೇನೆ. ನಮಗೇನು ಎಷ್ಟು ಪಗಾರ ಕೊಟ್ಟರು ಅಟ್ಟಿ ಇಲ್ಲ. ನಾವು ಮಕ್ಕಳ ನಮ್ಮ ಇದಂತ ತಿಳ್ಕೊಂಡು ನಾನು ಬಿಸಿ ಊಟವನ್ನು ನೀಡುತ್ತೇನೆ. ಮುಂಜಾನೆ ಬಂದು ಸಂಜೆ 5 ಗಂಟೆ ಮಟ್ಟ ಕೆಲಸ ಮಾಡುತ್ತೇನೆ. ನಮಸ್ಕಾರ.
ಧನ್ಯವಾದ. ಓಕೆ.
ಸರ.
ಒಂದು ದಿನಾಚರಣೆಯ ಸಂದರ್ಭದಲ್ಲಿ ನಾವು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಹಿಳೆಯರನ್ನ ಪರಿಚಯ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಸರ್ಕಾರಿ ಪ್ರೌಢಶಾಲೆ ಬೆಳವಡಿಯ ಗುಮಾಸ್ತರಾಗಿ ಸೇವಿಸಿದ ನಮ್ಮ ಸಹೋದರಿ ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮಸ್ಕಾರ ರೀ. ತಾವು ಗುಮಾಸ್ತರಾಗಿ ಇವತ್ತು ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ. ಪುರುಷರ ಒಂದು ಈಕ್ವಲ್ ಆಗಿ ತಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆ ಇದೆ. ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕೆ ಸರ್?
ಮಹಿಳಾ ದಿನಾಚರಣೆ ಹೆಣ್ಣು ಮಕ್ಕಳ ದಿನಾಚರಣೆ ಸ್ವಲ್ಪ
ಹೇಳುವ.
ಕಸ ಇಲ್ಲರಿ ಮಾಡ್ತೇವೆ. ಬ್ಯಾಗಡಿ ಬೇರೆ, ಬಾಟ್ಲೆ ಬೇರೆ, ರೊಟ್ಟಿ ಬೇರೆ ಮಾಡ್ತೇವೆ. ನೆಲ ಬೇರೆ ಬೇರೆ ಮಾಡಿ ನಾವು 8 ಗಂಟೆ 9 ಗಂಟೆಗೆ ಹೋಗ್ತೇವೆ ಡ್ಯೂಟಿಗೆ. ಹೋಗಿ 3 ಗಂಟೆ 4 ಗಂಟೆಗೆ ಮನೆಗೆ ಬರ್ತೇವೆ.
ಸಾರ್ವಜನಿಕರು ಕಸವನ್ನು ಚೆಲ್ಲಾಡಿತಾರೋ ಅದನ್ನೆಲ್ಲಾನು ಕೂಡ ಹಾಕಿ ಸ್ವಚ್ಛತೆ ಮಾಡುವಂತ ಕೆಲಸ ಮಾಡ್ತೀರಿ.
ಸ್ವಚ್ಛ ಮಾಡ್ತೇವೆ.
ಕಸ ಇಲಿವರಿ ಮಾಡ್ತೇವ್ರಿ. ನಾಲ್ಕು ಊರ್ ಕಸ ತೊಗೊಂಬರ್ತೇವ್ರಿ. ತೊಗೊಂಬಂದ ಕಸ ಇಲಿವರಿ ಮಾಡ್ತೇವ್ರಿ. ಬಾಟ್ಲೆ ರೀ, ಇಂಥವು ಕುರ್ಕುರ್ ಚೀಟ್ರಿ, ಇಂಥವೆಲ್ಲ ಅವನ್ನ ಬೇರೆ ಬೇರೆ ಮಾಡಿ, ಕಾಜು ಇಂಥವೆಲ್ಲ ಬೇರೆ ಮಾಡ್ತೇವ್ರಿ.
ಸ್ವಚ್ಛತಾ ಕಾರ್ಯಕ್ರಮ ಅಂದ್ರೆ ರೋಗ ರುಜಿನ ಹರಡಬಾರದು ಅನ್ನುವಂತ ಒಳ್ಳೆಯ ಉತ್ತಮ ಕೆಲಸ ಮಾಡ್ತೀರಿ.
ಮಾಡ್ತೇವೆ ಸರ್.
ಅಲ್ಲಿ ನೀವು ಏನ ಅವ್ರು ಕೇಳಿ.
ನಮಸ್ಕಾರಗಳು. ಮಹಿಳಾ ದಿನಾಚರಣೆ ನನ್ನ ತಾಯಂದಿರಿಗೆ ಹಾಗೂ ನನ್ನ ಅಕ್ಕ ತಂಗಿಯರಿಗೆ, ನನ್ನ ಸಹೋದರಿಯರಿಗೆ ಎಲ್ಲರಿಗೂ ಸ್ವಾಗತವನ್ನು ತಿಳಿಸುತ್ತಾ, ನಾನು ನಮ್ಮ ಕೆಂಗಾನೂರು ಗ್ರಾಮ ಪಂಚಾಯತಿಲಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದೇನೆ. ಹಾಗೂ ಮೊದಲನೇದಾಗಿ ಗಂಡು ಮಕ್ಕಳಿಗೆ ಆದ್ಯತೆ ಐತೆ ಎಲ್ಲರಿಗೂ. ಹೆಣ್ಮಕ್ಳನ್ನೆಲ್ಲ ಹಾಕಿದ್ದಾರೆ, ಆಕೆ ಏನು ಮಾಡ್ತಾಳೆ ಆದ್ರೆ ನಾವು ಅದನ್ನ ನಮ್ಮ ಹೆಣ್ಮಕ್ಳೆಲ್ಲರೂ ಒಕ್ಕಟ್ಟು ಏನು ಮಾಡಿದ್ರು, ಹೆಣ್ಮಕ್ಳು ಅದಕ್ಕೂ ಕಡಿಮೆ ಇಲ್ಲ, ನಾವು ಕೆಲಸ ಮಾಡುವಂತೆ ಹೆಣ್ಮಕ್ಳೆಲ್ಲ ಒಕ್ಕಟ್ಟಾಗಿ ನಾನು ಡ್ರೈವಿಂಗ್ ಕೆಲಸ ಮಾಡ್ತಾನೆ. ಎಲ್ಲ ಥರದಿಂದ ನಮ್ಮ ಗ್ರಾಮ ಪಂಚಾಯತಿ ಮೇಡಮ್ ಅವ್ರಿಗೂ ಹಾಗೂ ಎಲ್ಲ ನನ್ನ ಸಿಬ್ಬಂದಿಯವ್ರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸುತ್ತೇನೆ.
ನಮಸ್ಕಾರ.
ಒಟ್ಟಾರೆ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ, ಇವತ್ತು ವಿಶ್ವ ಮಹಿಳಾ ದಿನಾಚರಣೆ. ಮಹಿಳೆಯರು ಎಲ್ಲಾ ರಂಗದಲ್ಲೂ ಒಂದು ಕಸದ ವಿಲೇವಾರಿ ಹಿಡ್ಕೊಂಡು, ಊಟ ಬಡಿಸೋದ್ರ ಹಿಡ್ಕೊಂಡು, ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಜೊತೆಗೆ ಮತ್ತು ರಾಜಕೀಯದಲ್ಲಿ ರಾಷ್ಟ್ರಪತಿ ಹುದ್ದೆಗೂ ಕೂಡ ಇವತ್ತು ಮಹಿಳೆಯರೇ ಮೇಲುಗೈ ಸಾಧಿಸಿದ್ದಾರೆ. ಅದಕ್ಕಾಗಿ ಮಹಿಳೆ ಅಬಲೆ ಅಲ್ಲ, ಸಬಲೆ. ಮತ್ತು ಅವರು ಏನಾದರೂ ಅವರಿಗೆ ಸಪೋರ್ಟ್ ಕೊಟ್ರೆ ಅವರಲ್ಲಿರ್ತಕ್ಕಂಥ ಪ್ರೌಢಮಯತೆಯಿಂದ ಅವರು ಸಾಕಷ್ಟು ಈ ದೇಶವನ್ನು ಅಭಿವೃದ್ಧಿಯ ದಿಶೆಯಲ್ಲಿ ನಡೆಸಬಲ್ಲರು ಅನ್ನೋದನ್ನ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.